ಭಾರತದ ವಿದೇಶಾಂಗ ನೀತಿ ಈಗಾಗಲೇ ಅಮೆರಿಕದ ಮುಂದೆ ಮಣಿದಾಗಿರುವಾಗ ಭಾರತದ ರೈತರು ಕೂಡ ಅದರ ಎದುರು ಬಾಗಬೇಕಾದಂತಹ ಸ್ಥಿತಿ ಬಂದಿದೆಯಾ? ದೊಡ್ಡ ವ್ಯಾಪಾರ ಒಪ್ಪಂದದ ನೆಪದಲ್ಲಿ ಭಾರತದ ಕೃಷಿ ಮಾರುಕಟ್ಟೆಗಳನ್ನ ಅಮೆರಿಕದ ಕಾರ್ಪೊರೇಟ್ಗಳಿಗೆ ತೆರೆಯೋದಕ್ಕೆ ಮೋದಿ ಸರ್ಕಾರ ಈಗ ರೆಡಿಯಾಗಿದೆಯಾ? ಭಾರತದೊಂದಿಗೆ ದೊಡ್ಡ ವ್ಯಾಪಾರ ಒಪ್ಪಂದ ಮಾಡಿಕೊಳ್ಳೋದ್ರ ಬಗ್ಗೆ ಟ್ರಂಪ್ ವಿಶ್ವಾಸದ ಮರ್ಮ ಏನು? ಭಾರತದ ರೈತರ ರಕ್ಷಣೆಗಿದ್ದಾಗಿದ್ದಂತಹ ಹೆಚ್ಚಿನ ಸುಂಕಗಳನ್ನ ಅಮೆರಿಕದ ಓಲೈಕೆಗಾಗಿ ಇಳಿಸಲಾಗ್ತಾ ಇದೆಯಾ? ಹಾಗಾದ್ರೆ ಇದು ಎರಡನೇ ಹಸಿರು ಕ್ರಾಂತಿಯೆಡೆಗಿನ ಹಾದಿನ ಅಥವಾ ಎರಡನೇ ಈಸ್ಟ್ ಇಂಡಿಯಾ ಕಂಪನಿಗೆ ಬಲಿಯಾಗುವಂಥ ನಿಟ್ಟಿನ ಗತಿನ? ಈ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ವಿಡಿಯೋದ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ನಾವು ವಿಷಯಕ್ಕೆ ಬರೋಣ. ಅಮೆರಿಕ ಹಾಗೆ ಭಾರತದ ನಡುವೆ ದ್ವಿಪಕ್ಷೀಯ ವ್ಯಾಪಾರ ಒಪ್ಪಂದ ವಾರದೊಳಗೆ ಅಂತಿಮಗೊಳ್ಳುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇದು ಕಡಿಮೆ ತೆರಿಗೆಯ ವ್ಯಾಪಾರ ಒಪ್ಪಂದವಾಗಿರಲಿದೆ ಅಂತ ಟ್ರಂಪ್ ಹೇಳಿರೋದು ವರದಿಯಾಗಿದೆ. ಅಮೆರಿಕ ಶೀಘ್ರನೇ ಭಾರತದೊಂದಿಗೆ ದೊಡ್ಡ ವ್ಯಾಪಾರ ಒಪ್ಪಂದವನ್ನು ಮಾಡಿಕೊಳ್ಳಲಿದೆ ಅಂತ ಟ್ರಂಪ್ ಹೇಳಿರೋದು ಒಂದ್ ಕಡೆಗೆ ಕುತೂಹಲಕ್ಕೂ ಹಾಗೆ ಅದೇ ಸಂದರ್ಭದಲ್ಲಿ ಹಲವು ಅನುಮಾನಗಳಿಗೂ ಕೂಡ ಎಡೆ ಮಾಡಿಕೊಟ್ಟಿದೆ. ಭಾರತದೊಂದಿಗೆ ನಾವು ಮಾಡ್ಕೊಳ್ಳಲಿರೋದು ಬೇರೆದೇ ರೀತಿಯ ಒಪ್ಪಂದವಾಗಿರಲಿದೆ, ನಾವು ಹೋಗಿ ಸ್ಪರ್ಧೆ ಮಾಡೋದಕ್ಕೆ ಸಾಧ್ಯವಾಗುವಂಥ ಒಪ್ಪಂದ ಇದಾಗಲಿದೆ ಅಂತ ಹೇಳಿದ್ದಾರೆ. ಸದ್ಯಕ್ಕೆ ಭಾರತ ಯಾರನ್ನೂ ಒಳಗೆ ಬಿಟ್ಕೊಳ್ತಾ ಇಲ್ಲ, ಆದ್ರೆ ಇನ್ನು ಮುಂದೆ ಭಾರತ ಅದನ್ನ ಮಾಡುತ್ತೆ ಅನ್ನುವಂಥ ವಿಶ್ವಾಸವನ್ನು ಕೂಡ ಅವರು ವ್ಯಕ್ತಪಡಿಸಿದ್ದಾರೆ. ಹಾಗಾದ್ರೆ ನಿಜವಾಗಿಯೂ ಟ್ರಂಪ್ ಘೋಷಣೆ ಹಿಂದೆ ಇರುವಂತಹ ಪ್ಲಾನ್ ಏನು? ಮತ್ತೆ ಮೋದಿ ಸರ್ಕಾರ ಅಮೆರಿಕಕ್ಕೆ ಪೂರ್ತಿಯಾಗಿ ಮಣಿಯುವಂತ ಹಾದಿಯಲ್ಲಿದೆಯಾ? ಆದ್ರೆ ಇಲ್ಲಿ ತಮಾಷೆ ಏನು ಅಂತ ಅಂದ್ರೆ ಇದನ್ನೆಲ್ಲ ಟ್ರಂಪ್ ಅವರು ಘೋಷಣೆ ಮಾಡ್ತಾ ಇದ್ದಾರೆ. ಇಲ್ಲಿ ನಮ್ಮ ಸರ್ಕಾರದಿಂದ ಮಾತ್ರ ಇದರ ಬಗ್ಗೆ ಏನೂ ಬಹಿರಂಗ ಆಗಿಲ್ಲ. ಇಲ್ಲಿಯವರೆಗೆ ಇದರಲ್ಲಿ ಯಾವುದೇ ಪಾರದರ್ಶಕತೆ ಇಲ್ಲ. ವಿರೋಧ ಪಕ್ಷಗಳು ಈ ಪ್ರಶ್ನೆಗಳನ್ನ ಎತ್ತುತ್ತಾ ಇವೆ. ಯಾಕಂತಂದ್ರೆ WTO ನಲ್ಲಿ ದೊಡ್ಡ ಒಪ್ಪಂದ ಆದಾಗ ಅದನ್ನ ಯಾವಾಗಲೂ ಸಂಸತ್ತಿನಲ್ಲಿ ಚರ್ಚೆ ಮಾಡಲಾಗ್ತಿತ್ತು ಮತ್ತೆ ಅದಕ್ಕೆ ಒಪ್ಪಿಗೆಯನ್ನ ತೆಗೆದುಕೊಳ್ಳಲಾಗ್ತಾ ಇತ್ತು. ಆದ್ರೆ ಭಾರತದ ಮಾರುಕಟ್ಟೆ ಸಂಪೂರ್ಣವಾಗಿ ಅಮೆರಿಕಕ್ಕೆ ತೆರೆದುಕೊಳ್ಳಲಿದೆ ಅಂತ ಟ್ರಂಪ್ ಅವರು ಹೇಳ್ತಾ ಇದ್ದಾರೆ. US ವ್ಯಾಪಾರ ದೃಷ್ಟಿಕೋನ ಹೂಡಿಕೆಯ ದೃಷ್ಟಿಕೋನದಿಂದ ಕೂಡಿದೆ. ವ್ಯಾಪಾರ ಮತ್ತೆ ಹೂಡಿಕೆ ಹೇಗಂತಂದ್ರೆ ಒಂದು ಇನ್ನೊಂದಿಲ್ಲದೆ ಕಾರ್ಯನಿರ್ವಹಿಸೋದಕ್ಕೆ ಸಾಧ್ಯ ಇಲ್ಲ. ಟ್ರಂಪ್ ಇಡೀ ಭಾರತೀಯ ಮಾರುಕಟ್ಟೆಯನ್ನ ಪ್ರವೇಶ ಮಾಡೋದಾಗಿ ವಿಶ್ವಾಸದಿಂದ ಹೇಳ್ಕೊಳ್ತಾ ಇದ್ದಾರೆ. ಟ್ರಂಪ್ ಅವರ ಬಿಗ್ ಬ್ಯೂಟಿಫುಲ್ ಬಿಲ್ಗೆ ಅಮೆರಿಕದಲ್ಲಿನೇ ಭಾರಿ ವಿರೋಧ ವ್ಯಕ್ತ ಆಗ್ತಾ ಇದೆ. ಇದು ಅಮೆರಿಕವನ್ನ ಸಾಲದಲ್ಲಿ ಮುಳುಗಿಸಲಿದೆ ಅಂತ ತಜ್ಞರೇ ಹೇಳ್ತಾ ಇದ್ದಾರೆ. ಇಲ್ಲಿ ನಿರ್ಮಲಾ ಸೀತಾರಾಮನ್ ಕೂಡ ಅದೇ ಪದವನ್ನ ಬಳಸ್ತಾ ಇದ್ದಾರೆ. ಹಾಗಾದ್ರೆ ಈ ದೊಡ್ಡ ಸುಂದರ ವ್ಯಾಪಾರ ಒಪ್ಪಂದ ಏನನ್ನೋದು ನಮಗೆ ಅರ್ಥ ಆಗ್ತಾ ಇಲ್ಲ. ಅಮೆರಿಕ ಬೇಡಿಕೆ ಇಡ್ತಾ ಇರುವಂತಹ ಅನೇಕ ವಿಷಯಗಳನ್ನ ಭಾರತ ಸರ್ಕಾರದ ತಜ್ಞರು ವಿರೋಧ ಮಾಡ್ತಾ ಇದ್ದಾರೆ ಅಂತ ಪತ್ರಿಕೆಗಳು ಬರೀತಾ ಇವೆ.
ಅಮೆರಿಕ ಭಾರತದ ಕೃಷಿ ಕ್ಷೇತ್ರದಲ್ಲಿ ಬಹಳಷ್ಟು ಹಣವನ್ನು ಗಳಿಸೋದಕ್ಕೆ ಪ್ರಯತ್ನ ಪಡ್ತಾ ಇದೆ ಅನ್ನುವಂಥ ಮಾತುಗಳಿವೆ. ಅಮೆರಿಕ ಇಲ್ಲಿ ಸಂಪೂರ್ಣವಾಗಿ ಪ್ರವೇಶ ಮಾಡೋದಕ್ಕೆ ಬಯಸ್ತಾ ಇದೆ. ನಮ್ಮ ರೈತರಲ್ಲಿ 80% ಇಂದ 90% ರಷ್ಟು ಸಣ್ಣ ಭೂಮಿ ಹೊಂದಿರುವಂಥ ರೈತರಾಗಿದ್ದಾರೆ. ಅವರು ತಮ್ಮದೇ ಆದಂಥ ರೀತಿಯಲ್ಲಿ ಕೃಷಿ ಮಾಡ್ತಾರೆ ಮತ್ತೆ ಐತಿಹಾಸಿಕವಾಗಿ ಅವರನ್ನ ರಕ್ಷಿಸೋದಕ್ಕೆ ಸಂಪೂರ್ಣ ನೀತಿ ಜಾರಿಯಲ್ಲಿದೆ. ಈಗ ಟ್ರಂಪ್ ಅದನ್ನ ನಾಶ ಮಾಡುವಂಥ ರೀತಿಯಲ್ಲಿ ಆಕ್ರಮಿಸಲಿದ್ದಾರಾ ಅನ್ನುವಂಥ ಒಂದು ಆತಂಕ ಎದ್ದಿದೆ. ಈಗ ನೀತಿ ಆಯೋಗದ ವೆಬ್ಸೈಟ್ ನಾವು ಕೃಷಿ ವಲಯವನ್ನ ಅಮೆರಿಕಕ್ಕೆ ತೆರಿಬೇಕು, ಇದರಿಂದ ಅವ್ರು ಏನ್ ಬೇಕಾದ್ರೂ ರಫ್ತು ಮಾಡಬಹುದು ಮತ್ತೆ ನಂತರ ನಾವು ಅಮೆರಿಕದಿಂದ ವಸ್ತುಗಳನ್ನ ಕೇಳಬಹುದು ಅಂತ ಹೇಳಿತು. ಕಡೆಗೆ ಅದು ಇದ್ದಕ್ಕಿದ್ದ ಹಾಗೆ ವೆಬ್ಸೈಟ್ನಿಂದ ಕಣ್ಮರೆಯಾಯಿತು. ಆ ಲೇಖನವನ್ನ ತೆಗೆದುಹಾಕಲಾಯಿತು. ಟ್ರಂಪ್ ಭಾರತದ ಮೇಲೆ ಒಂದು ರೀತಿ ವಿಚಿತ್ರ ಒತ್ತಡವನ್ನ ಹೇರ್ತಾ ಇರೋದಂತೂ ನಿಜ ಅನ್ನುವಂಥ ಅಭಿಪ್ರಾಯಗಳು ವ್ಯಕ್ತ ಆಗ್ತಾ ಇವೆ. ನಾವು ಅಮೆರಿಕದ ಕೃಷಿ ಉತ್ಪನ್ನಗಳೊಂದಿಗೆ ಸ್ಪರ್ಧೆ ಮಾಡೋದಕ್ಕೆ ಸಾಧ್ಯ ಇದೆಯಾ ಅಂತ ಕೇಳ್ಕೊಂಡ್ರೆ ಖಂಡಿತವಾಗಿ ಭಾರತದ ಕೃಷಿ ವಲಯ ಮತ್ತೆ ಇಲ್ಲಿನ ರೈತರು ಅದಕ್ಕೆ ರೆಡಿ ಇಲ್ಲ. ಪರಿಣಿತರು ಹೇಳೋ ಪ್ರಕಾರ ಇಲ್ಲಿಯವರೆಗೆ ನಮ್ಮಲ್ಲಿ ತಳೀಯವಾಗಿ ಮಾರ್ಪಡಿಸಿದ ಬೆಳೆಗಳ ಉತ್ಪಾದನೆಗೆ ಯಾವುದೇ ನೀತಿ ಇಲ್ಲ. BT ಹತ್ತಿ ಬಿಟ್ರೆ ಅದರ ನಂತರ ಬಹುರಾಷ್ಟ್ರೀಯ ಕಂಪನಿಗಳು, ಅಮೆರಿಕನ್ ಬಹುರಾಷ್ಟ್ರೀಯ ಕಂಪನಿಗಳು ಇಲ್ಲಿ ಅನೇಕ ಪ್ರಯತ್ನಗಳನ್ನು ಮಾಡಿವೆ. ಭಾರತ ಸರ್ಕಾರ ಮತ್ತೆ ಹಲವು ರಾಜ್ಯಗಳು ನೀತಿ ಮಟ್ಟದಲ್ಲಿ ತಳೀಯವಾಗಿ ಮಾರ್ಪಡಿಸಿದ ಬೆಳೆಗಳನ್ನು ತರೋದನ್ನ ವಿರೋಧ ಮಾಡಿವೆ, ಅದನ್ನು ತಿರಸ್ಕರಿಸಲಾಗಿದೆ. ತಳೀಯವಾಗಿ ಮಾರ್ಪಡಿಸಿದ ಬೆಳೆಗಳನ್ನು ತಂದ್ರೆ ನಮ್ಮ ರೈತರ ಸಾರ್ವಭೌಮತ್ವ ಮತ್ತೆ ಸ್ವಾಯತ್ತತೆ ಕಳೆದು ಹೋಗುತ್ತೆ. ಅವರು ತಮ್ಮದೇ ಆದಂಥ ಬೀಜಗಳನ್ನು ಉತ್ಪಾದಿಸ್ತಾರೆ, ತಮ್ಮ ಸಾಂಪ್ರದಾಯಿಕ ಪದ್ಧತಿಗಳನ್ನು ಅನುಸರಿಸ್ತಾರೆ. ಆದರೆ ತಳೀಯವಾಗಿ ಮಾರ್ಪಡಿಸಿದ ಬೆಳೆಗಳೇನಾದರೂ ಬಂದರೆ ಬಹುರಾಷ್ಟ್ರೀಯ ಕಂಪನಿಗಳು ಭಾರತದ ರೈತರ ಮೇಲೆ ಸಂಪೂರ್ಣ ನಿಯಂತ್ರಣವನ್ನು ಹೊಂದುತ್ತವೆ. ಅದಾದ ನಂತರ ಅವು ನಮ್ಮ ರೈತರನ್ನ ಹೇಗೆ ನಡೆಸ್ಕೊಳ್ತವೆ ಅನ್ನೋದನ್ನ ನಾವಿಲ್ಲಿ ಊಹೆ ಮಾಡ್ಕೊಳ್ಬಹುದು. ನಮ್ಮ ಜೀವ ವೈವಿಧ್ಯತೆಯನ್ನು ಸಂಪೂರ್ಣವಾಗಿ ಸಂರಕ್ಷಿಸಬೇಕು ಮತ್ತೆ ಬಲಪಡಿಸಬೇಕು ಅನ್ನೋದು ನಮ್ಮ ನೀತಿಯಾಗಿದೆ. ಪರಿಸರ ಪ್ರಶ್ನೆ, ರೈತರ ಸಾರ್ವಭೌಮತ್ವದ ಪ್ರಶ್ನೆ ಇರೋ ಹಾಗೇನೆ ಇದರಲ್ಲಿ ಆಹಾರ ಭದ್ರತೆಯ ಪ್ರಶ್ನೆ ಕೂಡ ಇದೆ. ಇಲ್ಲಿ ನಾವು ಅದನ್ನ ಒಟ್ಟಾರೆ ಹೇಳೋದಾದ್ರೆ ಭಾರತದಲ್ಲಿ ತಳೀಯವಾಗಿ ಮಾರ್ಪಡಿಸಿದ ಬೆಳೆಗಳ ಬಗ್ಗೆ ವಿರೋಧ ಇದೆ. MS Swaminathan ಅವರು ಕೂಡ ತಳೀಯವಾಗಿ ಮಾರ್ಪಡಿಸಿದ ಬೆಳೆಗಳು ಭಾರತದಲ್ಲಿ ಸಂಪೂರ್ಣ ಪ್ರಾಬಲ್ಯ ಸಾಧಿಸೋದಕ್ಕೆ ಬಿಡಬಾರ್ದು ಅಂತ ಹೇಳಿದ್ದಾರೆ. ಆದರೆ ಈಗ ಟ್ರಂಪ್ ಏನೇನೋ ಹೇಳ್ತಾ ಇದ್ದಾರೆ, ಆದರೆ ಇಲ್ಲಿಂದ ಮಾತ್ರ ಯಾವುದೇ ಉತ್ತರ ಅಂತೂ ಬರ್ತಾ ಇಲ್ಲ. ಪ್ರಧಾನಿಯವರು ಮುಂದೆ ಬಂದು ನಾವು ನಮ್ಮ ರಾಷ್ಟ್ರೀಯ ಹಿತಾಸಕ್ತಿಯನ್ನ ಕಾಪಾಡ್ಕೊಳ್ತಾ ಇದ್ದೀವಿ ಅಂತ ಹೇಳಬೇಕು. ಬಿಜೆಪಿ ಯಾವಾಗಲೂ ರಾಷ್ಟ್ರೀಯ ಹಿತಾಸಕ್ತಿ ಅಂತ ಬಹಳ ದೊಡ್ಡದಾಗಿ ಹೇಳುತ್ತೆ. ಈಗ ಟ್ರಂಪ್ ಹೇಳ್ತಾ ಇರೋದು ಬೇರೆನೇ ಆಗಿದೆ. ಕೃಷಿ ವಲಯ ನಮ್ಮ ಆಹಾರ ಭದ್ರತೆ ಮತ್ತೆ ರಾಷ್ಟ್ರೀಯ ಭದ್ರತೆಗೆ ಸಂಬಂಧಪಟ್ಟಿದೆ, ಇದು ನಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಿದೆ, ರಾಷ್ಟ್ರೀಯ ಆರೋಗ್ಯ ಪರಿಸರಕ್ಕೆ ಸಂಬಂಧಪಟ್ಟಿದೆ. ಟ್ರಂಪ್ ದೊಡ್ಡ ವ್ಯಾಪಾರ ಒಪ್ಪಂದ ನೀಡಿದ್ರೆ ನಾವು ಅದನ್ನ ಸ್ವೀಕರಿಸ್ತೀವಿ ಅಂತ ನಿರ್ಮಲಾ ಸೀತಾರಾಮನ್ ಅವರು ಹೇಳ್ತಾ ಇದ್ದಾರೆ. ಆದ್ರೆ ಟ್ರಂಪ್ ಇಡೀ ಕೃಷಿ ವಲಯವನ್ನ ಅಮೆರಿಕಕ್ಕೆ ತೆರೆಯಬೇಕು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಸರ್ಕಾರ ಜನರೊಂದಿಗೆ ಯಾವುದೇ ಸಂವಾದವನ್ನ ನಡೆಸ್ತಾ ಇಲ್ಲ. ಇಡೀ ವಿರೋಧ ಪಕ್ಷವನ್ನ ಈಗ ಕತ್ಲಲ್ಲಿಡ್ಲಾಗಿದೆ. ಕೃಷಿ ವಲಯವನ್ನ ನೋಡಿದ್ರೆ ಸಂಪೂರ್ಣ ಗೊಂದಲ ಇದೆ ಮತ್ತೆ ಭಾರತದ ನೀತಿ ಏನನ್ನೋದ್ರ ಬಗ್ಗೆಯೂ ಕೂಡ ಇನ್ನೂ ಸ್ಪಷ್ಟತೆ ಇಲ್ಲ. ಅಮೆರಿಕಕ್ಕೆ ನಮ್ಮ ಕೃಷಿ ವಲಯವನ್ನ ತೆರೆದ್ರೆ ಅದು ನಮ್ಮ ರೈತರ ಆದಾಯದ ಮೇಲೆ ಏನ್ ಪರಿಣಾಮ ಬೀರುತ್ತೆ? ಆದ್ರೆ ಯಾರು ಕೂಡ ರೈತರ ಬಗ್ಗೆ ಇಲ್ಲಿ ಚರ್ಚೆ ಮಾಡೋದಿಲ್ಲ. ಯಾಕಂತಂದ್ರೆ ರೈತರು ರಾಜಕೀಯ ಪಕ್ಷಗಳಿಗೆ ಹಣಕಾಸು ಒದಗಿಸೋರಲ್ಲ. ಆದ್ರಿಂದ ಯಾರು ಕೂಡ ಅವ್ರ ಬಗ್ಗೆ ಹೇಳೋರು ಇಲ್ಲ, ಕೇಳೋರು ಇಲ್ಲ.
ಕೃಷಿಯಲ್ಲಿ ತೊಡಗಿರುವಂತಹ ಜನರಿಗೆ ಕನಿಷ್ಠ ಬೆಂಬಲ ಬೆಲೆ ಸಿಗ್ತಾ ಇಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ತಳೀಯವಾಗಿ ಮಾರ್ಪಡಿಸಿದ ಸೋಯಾಬೀನನ್ನು ತಂದು ಇಡೀ ಮಾರುಕಟ್ಟೆಯನ್ನ ತುಂಬಿಸ್ಬಿಟ್ರೆ ಅದು ಹೇಗೆ ರೈತರ ಕಲ್ಯಾಣ ಆಗಲಿದೆ? ಈ ಪರಿಸ್ಥಿತಿ ತುಂಬಾ ಭಯಾನಕ ಮತ್ತು ಚಿಂತಾಜನಕವಾಗಿದೆ. ಇವತ್ತಿಗೂ ಕೂಡ ಭಾರತದ 45ರಿಂದ 50% ಜನರು ಕೃಷಿ ವಲಯದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಮತ್ತೆ ಕೃಷಿ ವಲಯ ಆಹಾರ ಭದ್ರತೆಗೆ ಸಂಬಂಧಪಟ್ಟಿದೆ. ಕೋವಿಡ್ ಸಮಯದಲ್ಲಿ ಇಡೀ ಆರ್ಥಿಕತೆ ಕುಸಿದಿದ್ದಾಗ ಕೃಷಿ ವಲಯ ಮಾತ್ರನೇ ಉತ್ಪಾದನೆಯನ್ನು ತೋರಿಸಿತ್ತು. ಕೃಷಿ ವಲಯವನ್ನು ರಕ್ಷಣೆ ಮಾಡೋದು ಇಲ್ಲಿ ಬಹಳ ಮುಖ್ಯ ಆಗುತ್ತೆ. ಅತಿ ದೊಡ್ಡ ಜನಸಂಖ್ಯೆ ಕೃಷಿ ವಲಯದಲ್ಲಿ ತೊಡಗಿಸ್ಕೊಂಡಿದೆ. ಇದನ್ನ ತೊಂದರೆಗೊಳಪಡಿಸಿದ್ರೆ ಅದು ಅತಿ ದೊಡ್ಡ ಜನಸಂಖ್ಯೆಯ ಮೇಲೆ ಪರಿಣಾಮವನ್ನು ಬೀರುತ್ತೆ. ಮತ್ತೆ ಜನರಿಗೆ ಆಹಾರವನ್ನು ತಲುಪಿಸುವಂತಹ ವಿಧಾನ ಮತ್ತೆ ಆಹಾರ ಭದ್ರತೆ ಎಲ್ಲ ನಿಯಮಗಳು ಮತ್ತೆ ನಿಬಂಧನೆಗಳ ಮೇಲೆ ಪರಿಣಾಮವನ್ನು ಬೀರುತ್ತೆ. ಕೃಷಿ ವಲಯವನ್ನು ಅಮೆರಿಕಕ್ಕೆ ತೆರೆಯೋದು ತೀರಾ ಕಷ್ಟಕರ ಸ್ಥಿತಿ ಕಾರಣ ಆಗ್ಬಹುದು ಅಂತ ಪರಿಣಿತರೇ ಭಾವಿಸ್ತಾರೆ. ಟ್ರಂಪ್ ಹೇಳೋದಕ್ಕೆಲ್ಲ ಹುಂಗುಟ್ಟಿದ್ರೆ ಬಹಳ ಕಷ್ಟ ಇದೆ. ಅಮೆರಿಕದೊಂದಿಗೆ ಉತ್ತಮ ಬಾಂಧವ್ಯವನ್ನು ಇಟ್ಕೊಳ್ಬೇಕು ಅನ್ನೋದೇನೋ ಸರಿ ಇದೆ. ಆದರೆ ಭಾರತ ಕೃಷಿ ವಲಯವನ್ನೇನಾದರೂ ತೆರೆದ್ರೆ ಉಳಿದ ಜನರು, ಮಧ್ಯಮ ವರ್ಗದವರಲ್ಲದವರು, ಹಾಗೆ ಕೆಳ ಹಂತದ ಜನರು ಹೇಗೆ ಪ್ರತಿಕ್ರಿಯಿಸ್ತಾರೆ ಅನ್ನೋದನ್ನ ಕಾದು ನೋಡಬೇಕು. ಕೃಷಿ ಮಾರುಕಟ್ಟೆ ಬಹಳ ದೊಡ್ಡ ವಲಯ ಆಗಿದೆ. ಅಮೆರಿಕದಂತಹ ದೇಶ ಯಾವುದೋ ಒಂದು ರೀತಿಯಲ್ಲಿ ಒಪ್ಪಂದವನ್ನು ಮಾಡ್ಕೊಳ್ಳೋ ಮೂಲಕ ಒಂದು ಕ್ಷೇತ್ರವನ್ನ ಪ್ರವೇಶ ಮಾಡಿದ್ರು ಕೂಡ ಕ್ರಮೇಣ ಅವರು ಇಡೀ ಕೃಷಿ ಮಾರುಕಟ್ಟೆಗೆ ದಾರಿ ತೆರೀತಾರೆ. ಅವರಿಗೆ ಒಂದು ಸಣ್ಣ ನೆಲೆ ಕೊಟ್ಟರು ಕೂಡ ಕಡೆಗೆ ಅವರು ಎಲ್ಲವನ್ನ ಆಕ್ರಮಿಸ್ಕೊಳ್ತಾರೆ. ಇದ್ರ ಬಗ್ಗೆ ಯಾವುದೇ ಸಂದೇಹನೇ ಇಲ್ಲ. ಆದ್ರಿಂದ ಭಾರತದ ಹಿತಾಸಕ್ತಿ ಮತ್ತು ರಾಷ್ಟ್ರೀಯ ಹಿತಾಸಕ್ತಿಯಲ್ಲಿ ಕೃಷಿ ಮಾರುಕಟ್ಟೆಯಲ್ಲಿ ಸುಂಕದ ಗೋಡೆ ಬಹಳ ಮುಖ್ಯ ಆಗುತ್ತೆ. ಆದ್ರಿಂದ ಭಾರತದ ಬಡ ರೈತರನ್ನ ರಕ್ಷಣೆ ಮಾಡಬಹುದು. ರೈತರ ಆದಾಯ ದುಪ್ಪಟ್ಟು ಮಾಡ್ತೀನಿ ಅಂತ ಹೇಳಿದಂಥ ಮೋದಿಜಿಯವರು ಅದನ್ನು ಹೇಗೂ ಮಾಡಲೇ ಇಲ್ಲ. ಬದಲಾಗಿ ಅವ್ರ ನೀತಿಗಳಿಂದ ರೈತರು ಇರುವಂತಹ ಆದಾಯವನ್ನು ಕೂಡ ಕಳ್ಕೊಳ್ಳುವಂಥ ಪರಿಸ್ಥಿತಿ ಈಗ ನಿರ್ಮಾಣ ಆಗಿದೆ. ಈಗ ಕೃಷಿ ಕ್ಷೇತ್ರದಲ್ಲಿ ಅಮೆರಿಕ ಪ್ರವೇಶ ಮಾಡೋದಕ್ಕೆ ಅವಕಾಶ ಏನಾದರೂ ಮಾಡಿಕೊಟ್ರೆ ಈ ಸರ್ಕಾರದ ಹಾಗೆ ಈ ಹಿಂದಿನ ಎಲ್ಲ ಸರ್ಕಾರಗಳ ರೈತರ ವಿರೋಧಿ ನೀತಿಗಳನ್ನು ಎದುರಿಸಿ ಇನ್ನೂ ಬದುಕುಳಿದಿರುವ ರೈತರು ಕೂಡ ನಾಶ ಆಗೋಗ್ತಾರೆ. ಅದಾಗೋದಕ್ಕೆ ನಾವು ಬಿಡಲೇಬಾರ್ದು. ಈ ಬಗ್ಗೆ ನೀವೇನು ಹೇಳ್ತೀರಿ? ಟ್ರಂಪನ್ನು ನಮ್ಮ ಕೃಷಿ ಕ್ಷೇತ್ರದಲ್ಲಿ ಪ್ರವೇಶ ಮಾಡೋದಕ್ಕೆ ಬಿಡಬೇಕಾ ಅಥವಾ ಬೇಡವಾ? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.